ಸ್ನೇಹಿತರೇ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಚಲನಚಿತ್ರ ರಂಗಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮತ್ತು ಕಲಾವಿದರ ಮತ್ತು ತಂತ್ರಜ್ಞರ ಒಕ್ಕೂಟಗಳು, cinematographers, makeup mens, unit boys, light boys, ಈ ರೀತಿ ಕಾಸ್ಟ್ಯೂಮರ್ಸ್ ಅಸೋಸಿಯೇಷನ್, ಈ ಥರ ಪ್ರತಿಯೊಂದಕ್ಕೂ ಒಂದೊಂದು ಸಂಘಗಳಿದೆ. ಅವುಗಳಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿಸ್ಕೊಂಡು ಅಲ್ಲಿ ಒಂದು ಸದಸ್ಯತ್ವವನ್ನು ಕೊಟ್ಟು ಒಂದು I D ಕಾರ್ಡನ್ನು ಕೊಟ್ಟು ಮಾಡ್ತಾ ಇರ್ತಾರೆ. ಆದರೆ ಅವರು ಎಲ್ಲ ಬೆಳೆದು ನಿಂತಿರೋರು, ಅವ್ರಿಗೆ ವರ್ಕುಗಳು ಗೊತ್ತು, ಕೆಲಸ ಗೊತ್ತು, ಕೆಲಸ ಹೋಗಿ ಮಾಡ್ತಾರೆ, ಡೈಲಿ ಪೇಮೆಂಟ್ಗಳು ತಗೊಳ್ತಾರೆ, ಅವರ ಒಂದು ಲೈಫು ಹಾಗೆ ಹಸನಾಗಿ ನಡೀತಾ ಇರ್ತದೆ. ಆದರೆ ಉದಯೋನ್ಮುಖ ಕಲಾವಿದರು, ಉದಯೋನ್ಮುಖ ತಂತ್ರಜ್ಞರು ಎಲೆಮರೆಯ ಕಾಯಿಗಳಂತೆ ನಮ್ಮ ನಾಡಿನಾದ್ಯಂತ, ಅಂದರೆ ಚಿತ್ರರಂಗ ಒಂದು ಬೆಂಗಳೂರು ಮತ್ತು ಹುಬ್ಬಳ್ಳಿ ಅಷ್ಟೇ ಸೀಮಿತ ಆಗಿರುವಂಥ ಈ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಆಚೆ ಬಹಳಷ್ಟು ದೂರದಲ್ಲಿ ಇರೋ ಹಳ್ಳಿಗಳಲ್ಲಿ ಇರೋಂಥ ಪ್ರತಿಭಾವಂತರು ಬಹಳಷ್ಟು ಜನ ಇದ್ದಾರೆ. ಅವರು ಒಳ್ಳೆ ಹಾಡುಗಳನ್ನು ಹಾಡ್ತಾರೆ, ಕಥೆಯನ್ನು ಬರೀತಾರೆ, ಡೈಲಾಗ್ಸನ್ನು ಹೇಳ್ತಾರೆ, ಡೈಲಾಗ್ಸನ್ನು ಬರೀತಾರೆ, ನಟನೆಯನ್ನು ತುಂಬ ಅದ್ಭುತವಾಗಿ ಮಾಡ್ತಾರೆ. ಮೊನ್ನೆ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡಿ ಕಳಿಸಿದ್ದ ಮೊಬೈಲಲ್ಲಿ, ಯಾವೊಬ್ಬ ಸಿನಿಮಾಟೋಗ್ರಾಫರು ಆ ರೀತಿ ಮಾಡೋಕ್ಕಾಗೋದಿಲ್ಲ, ಆ ರೇಂಜಿಗೆ ಮಾಡಿ ಕಳಿಸಿದ್ದ. ಏನಿಲ್ಲ, ಒಂದು ಗಿಡವನ್ನು ಆ ಗಿಡದ ಬುಡದ ಹತ್ರ ಮೊಬೈಲನ್ನು ಇಟ್ಟು ಅದನ್ನು ಹಾಗೆ ಮಾಡಿದ್ರೆ ಆ ಸ್ಕೈಗೆ, ಒಂದು ಗಿಡವನ್ನು ಸ್ಕೈಗೆ ಒಂದು ಆಕಾಶದ ಎತ್ತರಕ್ಕೆ ತೋರಿಸೋ ಥರ ವಿಡಿಯೋ ಮಾಡಿದ್ದಾರೆ. ಯಾವ ರೀತಿ ಟೆಕ್ನಾಲಜಿ ಇದೆ ಹುಡುಗರ ಹತ್ರ. ಇಂಥ ಒಂದು ಉದಯೋನ್ಮುಖ ಎಲೆಮರೆಯ ಕಾಯಿಗಳಂತಿರುವ ಉದಯೋನ್ಮುಖ ಪ್ರತಿಭಾವಂತರಿಗೋಸ್ಕರ, ಉದಯೋನ್ಮುಖ ಕಲಾವಿದರು ಮತ್ತು ತಂತ್ರಜ್ಞರಿಗೋಸ್ಕರನೇ ನಾನು ಒಂದು ಸಂಘವನ್ನು ಸ್ಥಾಪನೆ ಮಾಡಬೇಕು. ಅದು ಯಾವ ರೀತಿ ಹಳ್ಳಿಯಿಂದ, ಹೋಬಳಿ ಲೆವೆಲಿಂದ, ತಾಲೂಕು ಲೆವೆಲಿಂದ ಜಿಲ್ಲಾ ಮಟ್ಟದವರೆಗೂ ಸಂಘಗಳನ್ನು ಒಂದು ಸ್ಥಾಪನೆ ಮಾಡಿ ಒಂದು ಪ್ರತಿಭಾವಂತರನ್ನ ಒಂದು ಒಗ್ಗೂಡಿಸಬೇಕು. ಒಗ್ಗೂಡಿಸಿ ಅವರಿಗೆ ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೆ, ಯಾವ ರೀತಿ ಸಿಗುತ್ತೆ ಅನ್ನೋದನ್ನು ಮಾಹಿತಿಯನ್ನು ಒದಗಿಸ್ಕೊಡ್ಬೇಕು, ಅವ್ರಿಗೊಂದು ಸಹಕಾರವನ್ನು ನೀಡಬೇಕು, ಒಂದು ಸಂಘಟನೆಯನ್ನು ತಯಾರು ಮಾಡಬೇಕು ಅನ್ನೋ ಉದ್ದೇಶದಿಂದ ಉದಯೋನ್ಮುಖ ಕನ್ನಡ ಚಲನಚಿತ್ರ ಕಲಾವಿದ ಮತ್ತು ತಂತ್ರಜ್ಞರ ಸಂಘ, ತಂತ್ರಜ್ಞರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಹೇಳ್ಬಿಟ್ಟು ಒಂದು ಸಂಘವನ್ನು ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ದೀನಿ. ಇದು ಏನಪ್ಪ ಅಂತಂದರೆ ನೋಡಿ, ಉದಯೋನ್ಮುಖ ಕನ್ನಡ ಚಲನಚಿತ್ರ ಕಲಾವಿದ ಮತ್ತು ತಂತ್ರಜ್ಞರ ಕ್ಷೇಮಾಭಿವೃದ್ಧಿ ಸಂಘ. ಯಾರೇ ಪ್ರತಿಭಾವಂತರು ಇಂಡಸ್ಟ್ರಿಗೆ ಬರಬೇಕು ಅಂತ ತಪನೆ, ಆಸೆ, ಆಕಾಂಕ್ಷೆಗಳು ಇರೋವಂಥವ್ರು ತಂತ್ರಜ್ಞರಾಗಿ, ನಾನು ಒಬ್ಬ ಮೇಕಪ್ ಮ್ಯಾನ್ ಆಗಿ ಬರಬೇಕು, ಗಾಯಕನಾಗಿ ಬರಬೇಕು, ಎಡಿಟರ್ ಆಗಿ ಬರಬೇಕು, ಕ್ಯಾಮ್ರಾಮನ್ ಆಗಿ ಬರಬೇಕು, ಡ್ಯಾನ್ಸರ್ ಆಗಿ ಬರಬೇಕು, ಫೈಟರ್ ಆಗಿ ಫೈಟರ್ ಆಗಿ ಬರಬೇಕು, ಫೈಟ್ ಮಾಸ್ಟರ್ ಆಗಬೇಕು, ಈ ರೀತಿ ಬಹಳಷ್ಟು ಆಸೆಗಳಿರುತ್ತೆ. ಪೋಸ್ಟರ್ ಡಿಸೈನರ್ ಮಾಡಬೇಕು ಅಂಥವ್ರು ಯಾರೇ ಇರಲಿ, ಪ್ರತಿಭಾವಂತರಿರಲಿ, ಎಲೆಮರೆ ಕಾಯಿಗಳಂತೆ ಉಳಿದಿರೋಂಥವ್ರನ್ನ ಅವರಿಗೆ ಇಂಡಸ್ಟ್ರಿಯಲ್ಲಿ ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೆ, ಅವುಗಳನ್ನ ಪಡೆಯೋದು ಹೇಗೆ ಅನ್ನುವ ಒಂದು ವಿಷಯಗಳನ್ನು ಅವರಿಗೆ ಮುಟ್ಟಿಸಬೇಕು ಅಂತೇಳಿ ಈ ಸಂಘವನ್ನು ಒಂದು ರಿಜಿಸ್ಟ್ರೇಷನ್ ಮಾಡ್ತಾ ಇರ್ತೀವಿ. ಜೊತೆಗೆ ಇದನ್ನು ನಾವು ಏನು ಮಾಡ್ತಾ ಇದೀವಪ್ಪ ಅಂತಂದರೆ, ಒಂದು ಹಳ್ಳಿ, ಈಗ ಎಕ್ಸಾಂಪಲ್, ಈಗ ಯಾವುದೋ ಒಂದು ಹಳ್ಳಿ ತಗೊಳ್ಳಿ, ನಿಮ್ಮದೇ ಹಳ್ಳಿ, ಯಾವುದೋ ಒಂದು ಹಳ್ಳಿ ತಗೊಳ್ಳಿ. ನಿಮ್ಮ ಹಳ್ಳಿಯಲ್ಲೇ ನೀವೊಂದು ಹತ್ತು ಜನ ಒಗ್ಗೂಡಬೇಕು. ಈ ಹತ್ತು ಜನರಲ್ಲಿ ಒಬ್ಬರು ಅಧ್ಯಕ್ಷರು, ಇನ್ನೊಬ್ಬರು ಉಪಾಧ್ಯಕ್ಷರು, ಮತ್ತು ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಖಜಾನ್ಸಿ, ಮತ್ತು ಐದು ಜನ ಸದಸ್ಯರು. ಈ ಹತ್ತು ಜನ ಟೀಮ್ ಆಗಿ ಅಲ್ಲೇ ನೀವು ಒಂದು ಸಂಘವನ್ನು ಸ್ಥಾಪನೆ ಮಾಡ್ಕೋಬೋದು. ಅದು ರಿಜಿಸ್ಟ್ರೇಷನ್ ಎಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ. ಈಗ ಹಳ್ಳಿಯಲ್ಲಾಯಿತು. ಅದೇ ರೀತಿ ಈ ಒಂದು ತಾಲೂಕಿನಲ್ಲಿ ಒಂದು ಹತ್ತು ಹಳ್ಳಿ, ಇಪ್ಪತ್ತು ಹಳ್ಳಿಯಲ್ಲಿ ಈ ರೀತಿ ಒಂದು ಹತ್ತತ್ತು ಜನ ಸಂಘಟನೆ ಆದರೆ ನೂರು ಮಂದಿ ಆಯಿತು. ಈ ರೀತಿ ಆ ಒಂದು ತಾಲೂಕಿನಲ್ಲಿ ಒಂದು ನೂರು ಮಂದಿ ಆದಾಗ ಎಷ್ಟು ತಾಲೂಕುಗಳಿದೆ ನಮ್ಮಲ್ಲಿ, ಇಷ್ಟು ನೂರು ಮಂದಿ ಆಗ್ತಾರೆ. ಈ ಸಂಘಟನೆ ಇದ್ದಾಗ ಆ ಸಂಘಟನೆಯಿಂದ ಏನಾದರೂ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಎಕ್ಸಾಂಪಲ್ ನೋಡ್ಕೊಳ್ಳಿ, ಸಂಘಟನೆಗಳು ಯಾವ ರೀತಿ ಬೆಳೆದು ನಿಂತಿದೆ. ಒಂದು ರಾಜಕೀಯ ರಾಜಕೀಯವನ್ನೇ ಅಸ್ಥಿರ ಮಾಡುವಂಥ ಶಕ್ತಿ ಸಂಘಟನೆಗಳಿಗಿರುತ್ತೆ. ಆ ರೀತಿ ನಾವು ಯಾಕೆ ಒಂದು ಸಂಘಟನೆಯನ್ನು ಕಟ್ಕೋಬಾರ್ದು ಅನ್ನೋ ಒಂದು ಆಲೋಚನೆಯಿಂದ ಈ ಸಂಘವನ್ನು ನಾನು ಇದು ಮಾಡ್ತಾ ಇದ್ದೀನಿ. ಈಗ ಈ ಸಂಘಕ್ಕೆ ನೀವು ಸದಸ್ಯರಾಗಬೇಕು ಅಂತಂದರೆ ನಿಮ್ಮದು ಮೂರು ಭಾವಚಿತ್ರಗಳು, ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಮೂರು ಭಾವಚಿತ್ರಗಳು, ನಿಮ್ಮದು ಆಧಾರ್ ಕಾರ್ಡ್ ಜೆರಾಕ್ಸನ್ನು ಒಂದನ್ನು ಕೊಡಬೇಕಾಗುತ್ತೆ. ಮತ್ತು ನಿಮ್ಮಲ್ಲಿರೋ ಒಂದು ಪ್ರತಿಭೆ ಏನು ಅದರ ಬಗ್ಗೆ ಒಂದಷ್ಟು ಮಾಹಿತಿ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಫೋಟೋಸು, ಒಂದು ವಿಡಿಯೋ ಕ್ಲಿಪ್ಸ್ ಇದ್ದರೆ ಕೊಡಬೇಕಾಗುತ್ತೆ. ಅರ್ಜಿ ನಮ್ಮ ಕರ್ನಾಟಕ ಕನ್ನ ಇಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಾವು ಅದಕ್ಕೆ ಒಂದು ವ್ಯವಸ್ಥೆ ಮಾಡಿ ಅಲ್ಲೇ ಒಂದು ಅಲ್ಲಿ ಪ್ರೆಸಿಡೆಂಟ್ ಜೊತೆ ಮಾತಾಡಿ ಅಲ್ಲೇ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳ್ಬಿಟ್ಟು ಬಹಳ ತೀರ್ಮಾನ ಮಾಡ್ತಾ ಇದ್ದೀವಿ. ಇಲ್ಲ ಅಂತಂದರೆ ಅದಕ್ಕೋಸ್ಕರ ಸಪ್ರೇಟಾಗಿ ಒಂದು ಆಫೀಸನ್ನೇ ಸಮೇತ ಮಾಡೋಣ ಅಂತೇಳಿ ಒಂದು ತೀರ್ಮಾನ ಮಾಡಿಕೊಂಡಿದ್ದೀವಿ. ಅರ್ಜಿ ನಮ್ಮಲ್ಲೇ ಸಿಗುತ್ತೆ. ಅರ್ಜಿಯನ್ನು ಫಿಲಪ್ ಮಾಡಿಕೊಡ್ಬೇಕಾಗುತ್ತೆ. ಕೇವಲ ಐನೂರ ಒಂದು ರೂಪಾಯಿ ನೀವು ಮೆಂಬರ್ಶಿಪ್ ಫೀಸನ್ನು ಕಟ್ಟಬೇಕಾಗುತ್ತೆ. ಮತ್ತು ನಿಮಗೆ ಇದರಿಂದ ಒಂದು ಸಂಘದಿಂದ ಒಂದು I D ಕಾರ್ಡನ್ನು ಕೊಡಲಾಗುತ್ತೆ. ಜೊತೆಗೆ ನಿಮ್ಮಲ್ಲಿರೋ ಒಂದು ಟ್ಯಾಲೆಂಟ್ಗೆ ತಕ್ಕಂತೆ ಅವಕಾಶಗಳನ್ನು ರೂಪಿಸ್ಕೊಡೋದು ನಮ್ಮ ಸಂಘದ ಒಂದು ಉದ್ದೇಶ ಆಗಿರುತ್ತೆ. ಉದ್ದೇಶನೇ ಅಲ್ಲ, ಇದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಅದನ್ನು ಮಾಡಬೇಕು ಅಂತಲೇ ಈ ರೀತಿ ಒಂದು ತೀರ್ಮಾನವನ್ನು ಮಾಡಿಕೊಂಡಿದ್ದೀವಿ. ಈಗ ನಿಮ್ಮಲ್ಲಿ ಯಾರಾದರೂ ಆಗಲಿ ಒಂದು ಮೆಂಬರ್ಶಿಪ್ ನಮ್ಮ ಒಂದು ಸಂಘದಲ್ಲಿ, ಸೊಸೈಟಿಯಲ್ಲಿ, ಯಾವುದು ಉದಯೋನ್ಮುಖ ಕನ್ನಡ ಚಲನಚಿತ್ರ ಕಲಾವಿದರ ಮತ್ತು ತಂತ್ರಜ್ಞರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ನೀವೇನಾದರೂ ಮೆಂಬರ್ಶಿಪ್ ಆಗಬೇಕು ಅಂತಂದರೆ ನಿಮಗೆ ಆಸಕ್ತಿ ಇದ್ದರೆ ಇದೇ ವಿಡಿಯೋದ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ. ನಂಬರ್ಗೆ ಕಾಲ್ ಮಾಡಿ ಫುಲ್ ಡೀಟೇಲನ್ನು ತಿಳ್ಕೊಳ್ಳಿ. ಈಗ ನಮ್ಮಲ್ಲಿ ಒಂದಷ್ಟು ಜನ ಮೆಂಬರ್ಸ್ ಆದಮೇಲೆ ನಾವೇನು ಮಾಡ್ತೀವಿ, ಇದು ಎಲ್ಲರೂ ಕೂತು ಚರ್ಚೆ ಮಾಡಿ ಅಧ್ಯಕ್ಷ ಯಾರು, ಉಪಾಧ್ಯಕ್ಷ ಯಾರು, ಕಾರ್ಯದರ್ಶಿ ಯಾರು, ಖಜಾನ್ಸಿ ಯಾರು, ಸದಸ್ಯರು ಎಷ್ಟು ಜನ, ಇದೆಲ್ಲವನ್ನ ಇದು ಮಾಡಿಕೊಂಡು ಒಂದು ಡೀಡ್ ರೆಡಿ ಮಾಡಿ ಅದನ್ನು ರಿಜಿಸ್ಟ್ರೇಷನ್ನ ಮಾಡಲಾಗುತ್ತೆ. ಆ ರಿಜಿಸ್ಟ್ರೇಷನಲ್ಲಿ ಆ ಡೀಡಲ್ಲೇ ಮಾಡಿರ್ತೀವಿ, ಇದು ಕರ್ನಾಟಕದಾದ್ಯಂತ ಬ್ರಾಂಚಸ್ಸನ್ನು ಓಪನ್ ಮಾಡ್ಬೋದು ಅಂಥೇಳಿ ಡೀಡಲ್ಲಿ ನಾವು ಮೆನ್ಷನ್ ಮಾಡಿರ್ತೀವಿ. ಅದು ರಿಜಿಸ್ಟ್ರೇಷನ್ ಆಗುತ್ತೆ. ಕರ್ನಾಟಕ ಸಂಘಗಳ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಆದಮೇಲೆ ನಾವು ಏನು ಮಾಡ್ತೀವಿ, ಇಡೀ ಕರ್ನಾಟಕದಾದ್ಯಂತ ಹೋಬಳಿ ಮಟ್ಟದಿಂದ, ಒಂದು ಹಳ್ಳಿ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೂ ಸಂಘಗಳನ್ನು ಸ್ಥಾಪನೆ ಮಾಡ್ತಾ ಹೋಗೋಣ. ಈ ರೀತಿ ಒಂದು ಸಂಘಟನೆಯನ್ನು ನಾವು ಮಾಡಿದ್ದಾದರೆ ಯಾರತ್ರ ಹೋಗಿ ಅವಕಾಶಗಳನ್ನು ಕೇಳೋ ಅವಶ್ಯಕತೆ ಇರೋದಿಲ್ಲ, ಕೈ ಚಾಚಿ ಕೇಳೋ ಅವಶ್ಯಕತೆ ಇರೋದಿಲ್ಲ. ನಮ್ಮ ಸಂಘಟನೆಯಲ್ಲಿರೋ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಶ್ರಮ ಪಟ್ಟರೆ ನಾವೇ ಒಂದು ಸಿನಿಮಾ ಮಾಡ್ಬೋದು, ಎಲ್ರಿಗೂ ಅವಕಾಶಗಳು ಸಿಗುತ್ತೆ, ಮಾಡ್ತಾ ಹೋಗ್ಬೋದು. ಸೊ ಫಸ್ಟ್ ಸಂಘಟನೆಯನ್ನು ಏರ್ಪಾಟು ಮಾಡೋಕ್ಕೆ ನಿಮ್ಮಲ್ಲಿ ಆಸಕ್ತಿ ಇದ್ದಲ್ಲಿ ನಂಬರ್ಗೆ ಕಾಲ್ ಮಾಡಿ ಡೀಟೇಲ್ ತಿಳ್ಕೊಳ್ಳಿ. ನೀವು ನಮ್ಮಲ್ಲಿ ಒಬ್ಬ ಸದಸ್ಯರಾಗಿ. ವಂದನೆಗಳೊಂದಿಗೆ ನಿಮ್ಮ ಗಾಂಧಿ.